ವರ್ಷ ಒಂದು ಸಂಭ್ರಮ ಅಂಥದ್ರಲ್ಲಿ ದಿನನಿತ್ಯ ಹೋರಾಟಗಳನ್ನು ಮಾಡ್ತಾ ಮಾಡ್ತಾ ಐವತ್ತು ವರ್ಷ ಸುರೇಶ್ ಕಂಠಿಯವರು ಕಳೆದಿದ್ದಾರೆ ಅಂತ ಹೇಳಿದ್ರೆ ಬಹಳ ಹೆಮ್ಮೆ ಆಗುತ್ತೆ ಹಲವಾರು ಜನಪ್ರಿಯ ಹೋರಾಟಗಳಲ್ಲಿ ದಲಿತರ ಯಾರು ಬಡವರಿದ್ದಾರೆ ಯಾರು ಶೋಷಿತರು ಒಳಗಾಗಿದ್ದಾರೆ ಅವರ ಪರ ಇಡೀ ರಾಜ್ಯಾದ್ಯಂತ ಹೋರಾಟಗಳನ್ನು ಮಾಡಿ ಅವ್ರದೇ ಆದ ಅಭಿಮಾನಿ ಸ್ನೇಹಿತರ ಬಳಗವನ್ನ ಸೃಷ್ಟಿ ಮಾಡಿಕೊಂಡು ಇವತ್ತು ಬೆಂಗಳೂರಿನಲ್ಲಿ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಇಡೀ ತವನನ್ನು ತುಂಬಿದಂತೆ ನೋಡಿಕೊಂಡು ಅವರ ಅಭಿಮಾನಿ ವರ್ಗ ಇಡೀ ರಾಜ್ಯದಲ್ಲಿ ಎಷ್ಟಿದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ ಅವ್ರಿಗೆ ದೇವರು ಇನ್ನಷ್ಟು ಆರೋಗ್ಯವನ್ನ ಕೊಡಲಿ ಆಯುಷನ್ನ ಕೊಡಲಿ ಎಲ್ಲವನ್ನ ಕೊಟ್ಟು ರಾಜಕಾರಣದಲ್ಲೂ ಕೂಡ ಉನ್ನತ ಅಧಿಕಾರವನ್ನು ಕೊಡಲಿ ಅವರ ಜೊತೆ ನಾವು ಕೂಡ ನಿಂತ್ಕೊಳ್ತೀವಿ ಅಂತ ಹೇಳಿ ಅವರಿಗೆ ನಮಸ್ಕಾರ ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆ ಹಾಗೂ ಕಂಟಿ ಫಿಫ್ಟಿ ಅಭಿನಂದನಾ ಸಮಿತಿ ವತಿಯಿಂದ ಈ ದಿನ ನನಗೆ ಐವತ್ತನೇ ವರ್ಷದ ಅಭಿನಂದನಾ ಗ್ರಂಥ ಮತ್ತು ಸಾಕ್ಷಿ ಚಿತ್ರವನ್ನು ಭಾಳ ಸೊಗಸಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸಿದ ಸಮಿತಿಯ ಅಧ್ಯಕ್ಷರು ಸಮಿತಿಯ ಉಪಾಧ್ಯಕ್ಷರು ಪದಾಧಿಕಾರಿಗಳು ಎಲ್ಲ ಸಮಿತಿಯ ಅಧ್ಯಕ್ಷರುಗಳಿಗೂ ಕೂಡ ನಾನು ಮೊದಲನೇದಾಗಿ ಧನ್ಯವಾದವನ್ನು ತಿಳಿಸ್ತೀನಿ ಇವತ್ತು ಐವತ್ತು ವರ್ಷ ತುಂಬಿದೆ ನಾನು ಒಂದು ಸಣ್ಣ ಗ್ರಾಮೀಣ ಪ್ರದೇಶದಿಂದ ಬಂದಂಥವನು ಸಾಮಾನ್ಯ ರೈತ ಕುಟುಂಬದಿಂದ ಬಂದು ಮಂಡ್ಯ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆ ರಾಜ್ಯಾಧ್ಯಕ್ಷರಾಗಿ ನನ್ನ ತಂದೆ ತಾಯಿಗಳ ಒಂದು ಪುಣ್ಯ ನನ್ನ ಅಣ್ಣನ ಒಂದು ಪುಣ್ಯ ನನ್ನ ಶ್ರೀಮತಿಯವರ ಒಂದು ಮಾರ್ಗದರ್ಶನ ಹಾಗೂ ರಾಜ್ಯ ಕಂಡಂಥ ಗೃಹ ಸಚಿವರ ಮಾರ್ಗದರ್ಶನ ಚಲರಾಯಸ್ವಾಮಿಯವರ ಮಾರ್ಗದರ್ಶನದಲ್ಲಿ ಇವತ್ತು ರಾಜಕಾರಣವನ್ನು ಮಾಡ್ಕೊಬರ್ತಾಯಿದ್ದೀನಿ ಇವತ್ತು ಈ ಜಿಲ್ಲೆಗೆ ನಾನು ಸಾಮಾನ್ಯ ಸಾಮಾನ್ಯರಲ್ಲಿ ಸಾಮಾನ್ಯ ಈ ರಾಜ್ಯದಲ್ಲಿ ಇನ್ನೂ ಕೂಡ ಇವರೆಲ್ಲ ತೋರಿರುವಂಥ ಪ್ರೀತಿಯನ್ನು ನಾನು ನೋಡಿದಾಗ ನನ್ನ ಇನ್ನೂ ಹೆಚ್ಚಿನ ಜೀವನವನ್ನು ಸಮಾಜಕ್ಕೆ ಶೋಷಿಸೋದು ಸಮುದಾಯಕ್ಕೆ ಸಹಿಸಬೇಕು ಅನ್ನೋಂಥದ್ದು ನನ್ನಲ್ಲಿದೆ ಹಾಗಾಗಿ ಇಲ್ಲಿವರೆಗೆ ನನ್ನ ಸಾಧನೆ ಏನೂ ಇಲ್ಲ ಅಲ್ಪ ಆದರೆ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ನಾನು ಉತ್ತಮವಾದಂಥ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಹಾಗಾಗಿ ಭಗವಾನ್ ಬುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರು ಕ್ರಾಂತಿಕಾರಿ ಬಸವಣ್ಣ ಪೆರಿಯರು ಇವರ ಮಾರ್ಗದರ್ಶನದಲ್ಲಿ ಮುಂದೊಂದು ನಡೀತೀನಿ ಈ ಋಣವ ಈ ಜನಗಳ ಈ ರಾಜ್ಯದ ಈ ಋಣಗಳನ್ನು ಅವರ ಪಾದರಕ್ಷೆಗೆ ಕೂಡ ನಾನು ಸಮಲ್ಲ ಅಷ್ಟೊಂದು ಪ್ರೀತಿ ತೋರಿಸಿದ್ದಾರೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಈ ಉತ್ತಮವಾದಂಥ ಕೆಲಸ ಮಾಡ್ತೀನಿ ನನ್ನ ಕೈಲಾದ್ದ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಎಲ್ಲರಿಗೂ ನಮಸ್ಕಾರ ಜೈ ಭೀಮ್ ಜೈ ಭಾರತ್